Hello guys, welcome back to the Siri channel. ಇವತ್ತಿನ ರಾತ್ರಿ ಊಟಕ್ಕೆ ನಾನು ಮೂಲಂಗಿ ಸಾಂಬಾರ್, ರೈಸ್ ಮತ್ತು ಮುದ್ದೆ ಮಾಡ್ಕೋತಾ ಇದ್ದೀನಿ. ಹೇಗೆ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಮಾಡೋ ಥರನೇ ಮಾಡ್ತೀನಿ, ಬಟ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಸೊ ಇವಾಗ ಬೇಗ ಬೇಗ ಆಗಿಬಿಡಲಿ ಅಂತ ಒಂದು ಸೈಡ್ ಸಾಂಬಾರು ರೆಡಿ ಮಾಡ್ಕೋತಾ ಇದ್ದೀನಿ, ಒಂದು ಸೈಡ್ ರೈಸಿಗೆ ಇಟ್ಟಿದ್ದೀನಿ. ಫಸ್ಟಿಗೆ ಸ್ವಲ್ಪ ಬೇಳೆನ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಇವಾಗ ಅದಕ್ಕೆ ನಾನು ಸ್ವಲ್ಪ ಒಂದು ಎರಡು ಟೊಮ್ಯಾಟೊ ಮತ್ತು ಒಂದೇ ಒಂದು ಚೂರು ಅಷ್ಟು ಈರುಳ್ಳಿನ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಕ್ಕೆ ಇಟ್ಕೊತಾ ಇದ್ದೀನಿ. ಬೇಳೆ ಬೆಂದರೆ ನಂದು ಅರ್ಧ ಸಾಂಬಾರು ರೆಡಿ ಆಯಿತು ಅಂತಲೇ ಅರ್ಥ. ಮಧ್ಯ ಮಧ್ಯ ನನ್ನ ಮಗನ ಜೊತೆ ಮಾತಾಡಿಕೊಂಡು ಅವನ್ನ ಮಾತಾಡಿಸ್ಕೊಂಡು ಆಟ ಆಡಿಸ್ಕೊಂಡು ನಂದು ಅಡುಗೆ ಆಗ್ತಾಯಿರತ್ತೆ ಯಾವಾಗ್ಲೂ. ಇವಾಗ ರೈಸಿಗೆ ಫಸ್ಟ್ ನೀರಿಟ್ಬಿಟ್ಟು ಅದಾದಮೇಲೆ ರೈಸ್ನ ತೊಳೆದು ನಾನು ಇವಾಗ ಹಾಕೋತಾ ಇದ್ದೀನಿ. ನನಗೇನೋ ಗಾಯ್ಸ್ ಈ ಥರ ಮಾಡಿದ್ರೆ ಬೇಗ ಆಗಿಬಿಡುತ್ತೆ ರೈಸ್ ಅಂತ ಅನಿಸುತ್ತೆ. ಯಾಕಂತಂದರೆ ಆಲ್ರೆಡಿ ಆ ನೀರು ಕಾದಿರತ್ತಲ್ವ, ಸೊ ಹಾಗಾಗಿ ಇವಾಗ ರೈಸ್ ಆದರೆ ಮುದ್ದೆ ಒಂದು ಮಾಡ್ಕೋಬೇಕು. ಇವಾಗ ವಿಸಲ್ ಬರೋ ಟೈಮಲ್ಲಿ ನಾನು ಈ ಕಡೆ ಮೂಲಂಗಿನ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನಮ್ಮಿಬ್ಬರಿಗೇ ಒಂದು ಮೂಲಂಗಿ ಸಾಕಾಗತ್ತೆ. ಇವತ್ತು ನಾನು ಮಾಡ್ತಾ ಇರೋದು ಮೂಲಂಗಿ ಸಾಂಬಾರು ಬಂದು ನಮಗೆ ದೋಸೆಗೆ ಮತ್ತು ಚಪಾತಿಗೆ, ರೈಸ್ಗೆ, ಮುದ್ದೆಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಈ ಥರ ಟ್ರೈ ಮಾಡಿಲ್ಲ ಅಂದರೆ ಮಾಡಿ. ಬೆಳಿಗ್ಗೆಗೆ ಇಡ್ಲಿಗೆ ಅಂತ ಅಕ್ಕಿನೂ ಸ್ವಲ್ಪ ನೆನೆ ಇಟ್ಟಿದ್ದೆ. ಅದು ಚೆನ್ನಾಗಿ ಉಬ್ಬಿ ಬಂದರೆ ಇಡ್ಲಿ, ಉಬ್ಬಿ ಬಂದಿಲ್ಲ ಅಂದರೆ ದೋಸೆ. ಯಾರೆಲ್ಲ ಹೀಗೆ ಮಾಡ್ತೀರಾ ಹೇಳಿ, ನಾನಂತೂ ಹೀಗೆ ಮಾಡೋದು. ಇವಾಗ ವಿಸಲ್ ಕೂಡ ಬಂದಿತ್ತು. ಇವಾಗ ನಾನು ಟೊಮ್ಯಾಟೊ ಏನು ಎರಡು ಬೇಯಕ್ಕೆ ಇಟ್ಟಿದ್ದೆ ಅದನ್ನು ಜಾರ್ಗೆ ಹಾಕೋತಾ ಇದ್ದೀನಿ. ಸೊ ಕೈಯಲ್ಲೂ ಕೂಡ ಮ್ಯಾಶ್ ಮಾಡಿ ಸಾಂಬಾರು ಪೌಡರನ್ನು ಹಾಕಿ ನಾವು ಮಾಡ್ಕೊಬೋದು. ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ನಾನೇನು ಟೊಮೆಟೊ ಬೇಯಕ್ಕೆ ಇಟ್ಕೊಂಡಿದ್ದೆ ಅದನ್ನು ಜಾರಿಗೆ ಹಾಕಿ ಒಂದು ಇಂಚ್ ಆಗುವಷ್ಟು ಹುಣಸೆಹಣ್ಣು ಮತ್ತು ಸಾಂಬಾರು ಪೌಡರ್ ಮತ್ತು ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಕಾಯಿ ತುರಿ ಇಷ್ಟನ್ನು ಹಾಕಿ ನಾನು ಪೇಸ್ಟ್ ಮಾಡ್ಕೋತೀನಿ, ಮಸಾಲೆನ ಆಡಿಸ್ಕೊತೀನಿ. ಇದರೊಳಗಡೆ ನಾವು ಗೋಡಂಬಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ನಮಗೆ ದೋಸೆಗೆ, ಇಡ್ಲಿಗೆ, ಚಪಾತಿಗೆ. ಆವಾಗ ಗ್ರೇವಿ ಥರ ತುಂಬ ಚೆನ್ನಾಗಿರುತ್ತೆ, ತಿಕ್ನೆಸ್ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಬಟ್ ಇವತ್ತೇನು ಹಾಕಿಲ್ಲ ನಾನು, ಮುದ್ದೆಗೂ ಹಾಕಬೇಕಲ್ಲ ಅಂತ ಸ್ವಲ್ಪ ನಾರ್ಮಲಾಗಿ ಮಾಡ್ಕೊತಾ ಇದ್ದೀನಿ. ಇವಾಗ ಮಸಾಲೆ ಎಲ್ಲ ಹಾಕಾದಮೇಲೆ ಅರ್ಶಿಣದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅದೇನೋ ಗೊತ್ತಿಲ್ಲ, ನನಗೆಲ್ಲ ಅಡುಗೆಗೂ ಅರ್ಶಿಣದ ಪುಡಿ ಹಾಕಿದ್ರೆ ಡಿಫ್ರೆಂಟಾಗಿ ಟೇಸ್ಟ್ ಏನೋ ಡಿಫ್ರೆಂಟ್ ಅಂತ ಅನಿಸುತ್ತೆ. ಇವಾಗ ಮಸಾಲೆನ ಹಾಕಿ ಒಂದೇ ಒಂದು ವಿಸಲ್ ತಗೊತೀನಿ ಅಷ್ಟೇ. ಒಂದು ವಿಸಲ್ ಬಂತು ಅಂದರೆ ನಂದು ಸಾಂಬಾರು ಕಂಪ್ಲೀಟ್ ಆಗುತ್ತೆ. ಈ ಕಡೆ ನಾನು ಮುದ್ದೆಗೆ ಇಟ್ಕೊಂಡಿದ್ದೀನಿ. ನೀರಿಟ್ಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತು ರಾಗಿ ಪೌಡರನ್ನು ಹಾಕೋದು. ಅದು ಕುದಿ ಬಂದಾದಮೇಲೆ ಹಿಟ್ಟನ್ನು ಮಾಡ್ಕೊಂಡು ಮಾಡ್ಕೊಳ್ಳುವಂಥದ್ದು ರಾಗಿ ಮುದ್ದೆ. ಇವಾಗ ಸಿಂಕಲ್ಲಿದ್ದಿದ್ದ ಪಾತ್ರೆಗಳನ್ನು ಕೂಡ ಎಲ್ಲನೂ ವಾಶ್ ಮಾಡ್ಕೊಂಡ್ಬಿಟ್ಟೆ. ಆವಾಗಿಂದ ಆವಾಗಲೇ ಮಾಡ್ಕೊಂಬಿಟ್ರೆ ಏನು ಅನಿಸಲ್ಲ. ಇವಾಗ ಕುದಿ ಕೂಡ ಚೆನ್ನಾಗಿ ಬಂದಿದೆ. ಗಾಯ್ಸ್, ನೀವು ಇವಾಗ ಯಾರೆಲ್ಲ ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಮಾಡಿ, ನಾನು ಇವಾಗ ಎಷ್ಟು ಸಲ ಹೋಗಿ ಕೈ ತೊಳೆದೆ ಅಂತ. ಏನೋ ಗೊತ್ತಿಲ್ಲ ನನಗೆ, ಎಲ್ಲರೂ ಹಂಗೆ ಅಂತಾರೆ, ಪದೇ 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 ಅಡುಗೆ ಮಾಡ್ತಾ ಇರ್ಬೇಕಾದ್ರೆ ನನಗೆ ಕೈ ತೊಳಿತಾನೇ ಇರ್ತೀನಿ. ಪಾತ್ರೆನೂ ಅಷ್ಟೇ ತೊಳೆದಿದ್ದೇ ತೊಳಿತಾನೇ ಇರ್ತೀನಿ. ಎಲ್ಲರೂ ಆಡ್ಕೊತಾರೆ, ನಿಂಗೇನೋ ರೋಗ ಇರಬೇಕು, ಉಜ್ಜಿದ್ದೇ ಉಜ್ಜಿಕೊಂಡು ತೊಳೆದಿದ್ದೇ ತೊಳ್ಕೊಂಡಿರ್ತೀಯ ಅಂತ. ಇವಾಗ ಸಾಂಬಾರು ಕೂಡ ವಿಸಲ್ ಬಂತು. ಈ ಕಡೆ ಮುದ್ದೆನೂ ಕೂಡ ರೆಡಿ ಆಗ್ತಿದೆ. ನಾನಂತೂ ಅದನ್ನು ತೆಗಿಯೋಕ್ಕೆ ತುಂಬ ಸರ್ಕಸ್ ಪಡ್ತಾಯಿದ್ದೆ, ಆಗ್ತಾನೇ ಇರಲಿಲ್ಲ ತೆಗಿಯೋಕ್ಕೆ. ಇವಾಗ ಟೇಸ್ಟ್ ನೋಡ್ತಾಯಿದ್ದೀನಿ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ಅಂತ. ಈ ಟೈಮಲ್ಲಿ ಏನಾದರೂ ಉಪ್ಪು ಬೇಕು ಅಂತಂದರೆ ಹಾಕ್ಕೊಂಡ್ರೆ ಬೇಗ ಕರೆಕ್ಟ್ ಆಗುತ್ತೆ ಅಂತ. ತುಂಬ ಚೆನ್ನಾಗಾಗಿತ್ತು. ಇವಾಗ ಫೈನಲಿ ಮುದ್ದೆ ಕಟ್ಕೋತಾ ಇದ್ದೀನಿ. ಎರಡೇ ಮುದ್ದೆ ಆಗಿರೋದ್ರಿಂದ ಏನು ಸಪ್ರೇಟ್ ಸಪ್ರೇಟ್ ತಗೊಂಡೇನು ಕಟ್ಕೊಳ್ಳಲ್ಲ. ಎಲ್ಲ ಮುದ್ದೆನೂ ಒಂದು ಪ್ಲೇಟಿಗೆ ಇಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡು ಒಂದೇ ಸಲ ಉಣ್ಸ್ಬಿಟ್ಟು ಎರಡು ಮುದ್ದೆ ಮಾಡ್ಕೋತೀನಿ. ತುಂಬ ಮುದ್ದೆ ಎಲ್ಲ ಮಾಡಬೇಕಂದಾಗ ಸಪ್ರೇಟ್ ಸಪ್ರೇಟು ಮುದ್ದೆ ಕಟ್ಟೋದಿರುತ್ತೆ, ಅದಕ್ಕೆ ಹಾಕಿ ಮುದ್ದೆನ ಕಟ್ಕೋತೀನಿ. ಇವಾಗ ಮುದ್ದೆ, ಅನ್ನ, ಸಾಂಬಾರು ರೆಡಿ ಆಯಿತು. ಬಟ್ ಸಾಂಬಾರಿಗೆ ಇನ್ನೂ ನಾನು ಒಗ್ಗರಣೆಯನ್ನು ಕೊಟ್ಟಿಲ್ಲ. ಇವಾಗ ಫೈನಲ್ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಸಾಂಬಾರು ಕೂಡ ಫಿನಿಶ್ ಆಗಿಬಿಡತ್ತೆ. ಇವಾಗ ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಹಾಕಿ, ಸಾಸಿವೆ ಮತ್ತು ಜೀರಿಗೆ ಹಾಕಿ ಸ್ವಲ್ಪ ಕಾದಾದಮೇಲೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾದಮೇಲೆ ಆಫ್ ಮಾಡಿಬಿಟ್ಟು ಮೆಣಸಿನ್ಕಾಯನ್ನು ಹಾಕ್ಕೊತೀನಿ, ಒಣಮೆಣ್ಸಿನ್ಕಾಯಿ. ಆವಾಗ ಸರಿ ಹೋಗುತ್ತೆ, ಕಪ್ಪಗಾಗಲ್ಲ, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಹಿಂಗು ಬೇಕಾದರೆ ಹಾಕ್ಕೋಬೋದು ನೀವು. ನಮ್ಮಮ್ಮ ಹುಡಿ ಮಾಡೋ ಟೈಮಲ್ಲೇ ಸಾಂಬಾರು ಪೌಡರ್ಗೂ ಹಿಂಗೆ ಹಾಕಿರ್ತಾರೆ, ಹಾಗಾಗಿ ನಾನೇನು ಹಿಂಗೆ ಹಾಕಲ್ಲ. ಸೊ ಫೈನಲಿ ಅನ್ನ, ಸಾಂಬಾರು, ಮುದ್ದೆ ಎಲ್ಲ ಕೂಡ ರೆಡಿ ಆಯಿತು. ಇವಾಗ ಊಟ ಮಾಡಬೇಕು. ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ ಇವತ್ತಿನ vlog.
Okay viewers, thank you for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದು ಲೈಕ್ ಹಾಗೆ ಶೇರ್. ಬಾಯ್.